ಹಾಯ್, ಹೆಲೋ, ನಮಸ್ಕಾರ ಫ್ರೆಂಡ್ಸ್, CHGK ಚಾನಲ್ಗೆ ಸ್ವಾಗತ. ನಾನು ಮಾಡುವ ವಿಡಿಯೋಗಳು ನಿಮಗೆ ಇಷ್ಟವಾಗುತ್ತಾ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ನೀವು ಕೂಡ ನಾನು ಕೇಳುವ ಪ್ರಶ್ನೆಗಳಿಗೆ ಉತ್ತರಗಳನ್ನು ಕಮೆಂಟ್ ಮೂಲಕ ತಿಳಿಸಲು ಪ್ರಯತ್ನಿಸಿ. ಬನ್ನಿ, ಮೊದಲನೇ ಪ್ರಶ್ನೆಯನ್ನು ನೋಡೋಣ. ರಾಷ್ಟ್ರೀಯ ಯುವ ದಿನವನ್ನು ಯಾವಾಗ ಆಚರಿಸಲಾಗುತ್ತದೆ? Option A 21 January, option B 13 January, option C 12 January, option D 15 January. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ 12 ಜನವರಿ. ರಾಷ್ಟ್ರೀಯ ಯುವ ದಿನವನ್ನು 12 ಜನವರಿಯಂದು ಆಚರಿಸಲಾಗುತ್ತದೆ. ಮುಂದಿನ ಪ್ರಶ್ನೆ, ಅನಿವಾಸಿ ಭಾರತೀಯ ದಿನವನ್ನು ಯಾವಾಗ ಆಚರಿಸಲಾಗುತ್ತದೆ? Option A 9 January, option B 1 February, option C 12 March, option D 15 August. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ 9 ಜನವರಿ. ಅನಿವಾಸಿ ಭಾರತೀಯ ದಿನವನ್ನು 9 ಜನವರಿಯಂದು ಆಚರಿಸಲಾಗುತ್ತದೆ. ಮುಂದಿನ ಪ್ರಶ್ನೆ, ಮಕ್ಕಳ ದಿನವನ್ನು ಯಾವಾಗ ಆಚರಿಸಲಾಗುತ್ತದೆ? Option A 14 July, option B 14 October, option C 14 November, option D ಇವುಗಳಲ್ಲಿ ಯಾವುದೂ ಇಲ್ಲ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ 14 ನವೆಂಬರ್. ಮಕ್ಕಳ ದಿನಾಚರಣೆಯನ್ನು 14 ನವೆಂಬರಂದು ಆಚರಿಸಲಾಗುತ್ತದೆ. ಮುಂದಿನ ಪ್ರಶ್ನೆ, ಸೆಪ್ಟೆಂಬರ್ 5ನ್ನು ಯಾವ ರೂಪದಲ್ಲಿ ಆಚರಿಸಲಾಗುತ್ತದೆ? ಆಪ್ಷನ್ ಎ ಕಾರ್ಮಿಕರ ದಿನ, ಆಪ್ಷನ್ ಬಿ ಮಹಿಳಾ ದಿನ, ಆಪ್ಷನ್ ಸಿ ಮಕ್ಕಳ ದಿನ, ಆಪ್ಷನ್ ಡಿ ಶಿಕ್ಷಕರ ದಿನ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಡಿ ಶಿಕ್ಷಕರ ದಿನ. ಸೆಪ್ಟೆಂಬರ್ 5ನ್ನು ಶಿಕ್ಷಕರ ದಿನವನ್ನಾಗಿ ಆಚರಿಸಲಾಗುತ್ತದೆ. ಮುಂದಿನ ಪ್ರಶ್ನೆ, ಯಾರ ನೆನಪಿಗಾಗಿ ಪ್ರತಿ ವರ್ಷ ಫೆಬ್ರವರಿ 13ರಂದು ಮಹಿಳಾ ದಿನವನ್ನು ಆಚರಿಸಲಾಗುತ್ತದೆ? Option A Indira Gandhi, option B Lakshmibai, option C Sarojini Naidu, option D Kamala Nehru. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ಸರೋಜಿನಿ ನಾಯ್ಡು. ಸರೋಜಿನಿ ನಾಯ್ಡು ಅವರ ನೆನಪಿಗಾಗಿ ಪ್ರತಿ ವರ್ಷ ಫೆಬ್ರವರಿ 13ರಂದು ಮಹಿಳಾ ದಿನವನ್ನಾಗಿ ಆಚರಿಸಲಾಗುತ್ತದೆ. ಮುಂದಿನ ಪ್ರಶ್ನೆ, ಮೇ 31ನ್ನು ಯಾವ ರೂಪದಲ್ಲಿ ಆಚರಿಸಲಾಗುತ್ತದೆ? ಆಪ್ಷನ್ ಎ ತಂದೆಯ ದಿನ, ಆಪ್ಷನ್ ಬಿ ತಂಬಾಕು ವಿರೋಧಿ ದಿನ, ಆಪ್ಷನ್ ಸಿ ಶಿಕ್ಷಕರ ದಿನ, ಆಪ್ಷನ್ ಡಿ ತಾಯಂದಿರ ದಿನ.
ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ತಂಬಾಕು ವಿರೋಧಿ ದಿನ. ಮೇ 31ನ್ನು ತಂಬಾಕು ವಿರೋಧಿ ದಿನವನ್ನಾಗಿ ಆಚರಿಸಲಾಗುತ್ತದೆ. ಮುಂದಿನ ಪ್ರಶ್ನೆ, ಯಾವ ದಿನದಂದು ಸಶಸ್ತ್ರ ಪಡೆಗಳ ಧ್ವಜ ದಿನ ಎಂದು ಆಚರಿಸಲಾಗುತ್ತದೆ? Option A 7 September, option B 7 December, option C 7 February, option D 7 April. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ 7 ಡಿಸೆಂಬರ್. 7 ಡಿಸೆಂಬರ್ದಂದು ಸಶಸ್ತ್ರ ಪಡೆಗಳ ಧ್ವಜ ದಿನ ಎಂದು ಆಚರಿಸಲಾಗುತ್ತದೆ. ಮುಂದಿನ ಪ್ರಶ್ನೆ, ಯಾವ ದಿನದಂದು ಭಯೋತ್ಪಾದನಾ ವಿರೋಧಿ ದಿನ ಆಚರಿಸಲಾಗುತ್ತದೆ? Option A 12 May, option B 24 May, option C 21 May, option D 28 May. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ 21 ಮೇ. ಭಯೋತ್ಪಾದನಾ ವಿರೋಧಿ ದಿನವನ್ನಾಗಿ ಮೇ 21ರಂದು ಆಚರಿಸಲಾಗುತ್ತದೆ. ಮುಂದಿನ ಪ್ರಶ್ನೆ, ರಾಷ್ಟ್ರೀಯ ಕ್ರೀಡಾ ದಿನವನ್ನು ಯಾವ ದಿನದಂದು ಆಚರಿಸಲಾಗುತ್ತದೆ? Option A 29 March, option B 29 August, option C 20 September, option D 2 December. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ 29 ಆಗಸ್ಟ್. ರಾಷ್ಟ್ರೀಯ ಕ್ರೀಡಾ ದಿನವನ್ನಾಗಿ 29 ಆಗಸ್ಟ್ರಂದು ಆಚರಿಸಲಾಗುತ್ತದೆ. ಮುಂದಿನ ಪ್ರಶ್ನೆ, ರಾಷ್ಟ್ರೀಯ ವಿಜ್ಞಾನ ದಿನವನ್ನು ಯಾವ ದಿನದಂದು ಆಚರಿಸಲಾಗುತ್ತದೆ? Option A 21 January, option B 21 March, option C 28 February, option D 23 March. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ 28 ಫೆಬ್ರವರಿ. ರಾಷ್ಟ್ರೀಯ ವಿಜ್ಞಾನ ದಿನವನ್ನು 28 ಫೆಬ್ರವರಿಯಂದು ಆಚರಿಸಲಾಗುತ್ತದೆ. ಮುಂದಿನ ಪ್ರಶ್ನೆ, ಹಿಂದಿಯನ್ನು ಯಾವ ಲಿಪಿಯಲ್ಲಿ ಬರೆಯಲಾಗಿದೆ? Option A Persian, option B Roman, option C Devanagari, option D Pali. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ದೇವನಾಗರಿ. ಹಿಂದಿಯನ್ನು ದೇವನಾಗರಿ ಲಿಪಿಯಲ್ಲಿ ಬರೆಯಲಾಗಿದೆ. ಮುಂದಿನ ಪ್ರಶ್ನೆ, ಗಾಯತ್ರಿ ಮಂತ್ರವನ್ನು ಯಾವ ಪುಸ್ತಕದಿಂದ ತೆಗೆದುಕೊಳ್ಳಲಾಗಿದೆ? Option A Rigveda, option B Samaveda, option C Yajurveda, option D Atharvaveda. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ಋಗ್ವೇದ. ಗಾಯತ್ರಿ ಮಂತ್ರವನ್ನು ಋಗ್ವೇದ ಪುಸ್ತಕದಿಂದ ತೆಗೆದುಕೊಳ್ಳಲಾಗಿದೆ. ಮುಂದಿನ ಪ್ರಶ್ನೆ, ಯಾವ ದಿನಾಂಕದಂದು ಭೂಮಿ ಮತ್ತು ಸೂರ್ಯನ ನಡುವಿನ ಗರಿಷ್ಠ ಅಂತರವಿದೆ ಎಂದು ಕಂಡುಹಿಡಿಯಲಾಯಿತು? ಆಪ್ಷನ್ ಎ ದಿನಾಂಕ 22 ಜುಲೈ 1947, ಆಪ್ಷನ್ ಬಿ 30 ಜನವರಿ, ಆಪ್ಷನ್ ಸಿ July 4, option D 21 September.
ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ಜುಲೈ 4. ಜುಲೈ 4ರಂದು ಭೂಮಿ ಮತ್ತು ಸೂರ್ಯ ನಡುವಿನ ಗರಿಷ್ಠ ಅಂತರವಿದೆ ಎಂದು ಕಂಡುಹಿಡಿಯಲಾಯಿತು. ಮುಂದಿನ ಪ್ರಶ್ನೆ, ಯಾವ ಭಾರತೀಯ ನಗರಗಳು ಭಾರೀ ಎಲೆಕ್ಟ್ರಿಕಲ್ಗಳೊಂದಿಗೆ ಸಂಬಂಧ ಹೊಂದಿವೆ? Option A Nagpur, option B Raipur, option C Bhopal, option D Lucknow. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ಭೋಪಾಲ್. ಭೋಪಾಲ್ ನಗರವು ಭಾರೀ ಎಲೆಕ್ಟ್ರಿಕಲ್ಗಳೊಂದಿಗೆ ಸಂಬಂಧ ಹೊಂದಿದ ನಗರವಾಗಿದೆ. ಮುಂದಿನ ಪ್ರಶ್ನೆ, ಭತ್ತದ ಕೃಷಿಗೆ ಉತ್ತಮವಾದ ಮಣ್ಣು ಯಾವುದು? ಆಪ್ಷನ್ ಎ ಗಟ್ಟಿಯಾದ ಮಣ್ಣು, ಆಪ್ಷನ್ ಬಿ ಕಪ್ಪು ಮಣ್ಣು, ಆಪ್ಷನ್ ಸಿ ಜೇಡಿ ಮಣ್ಣು, ಆಪ್ಷನ್ ಡಿ ಕೆಂಪು ಮಣ್ಣು. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ಜೇಡಿ ಮಣ್ಣು. ಭತ್ತದ ಕೃಷಿಗೆ ಉತ್ತಮವಾದ ಮಣ್ಣು ಜೇಡಿ ಮಣ್ಣು ಆಗಿದೆ. ಮುಂದಿನ ಪ್ರಶ್ನೆ, ಆಪರೇಷನ್ ಫ್ಲಡ್ ಇದಕ್ಕೆ ಸಂಬಂಧಿಸಿದೆ. Option A Tamil Nadu, option B ಪ್ರವಾಹ ನಿಯಂತ್ರಣ, ಆಪ್ಷನ್ ಸಿ ಹಾಲಿನ ಆಮದು, ಆಪ್ಷನ್ ಡಿ ಡೈರಿ ಅಭಿವೃದ್ಧಿ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಡಿ ಡೈರಿ ಅಭಿವೃದ್ಧಿ. ಆಪರೇಷನ್ ಫ್ಲಡ್ ಡೈರಿ ಅಭಿವೃದ್ಧಿಗೆ ಸಂಬಂಧಿಸಿದೆ. ಮುಂದಿನ ಪ್ರಶ್ನೆ, ಕಾಜಿರಂಗ್ ರಾಷ್ಟ್ರೀಯ ಉದ್ಯಾನವನ ಯಾವ ರಾಜ್ಯದಲ್ಲಿದೆ? ಆಪ್ಷನ್ ಎ ಒರಿಸ್ಸಾದಲ್ಲಿ, ಆಪ್ಷನ್ ಬಿ ಮಹಾರಾಷ್ಟ್ರದಲ್ಲಿ, ಆಪ್ಷನ್ ಸಿ ಅಸ್ಸಾಂನಲ್ಲಿ, ಆಪ್ಷನ್ ಡಿ ಇವುಗಳಲ್ಲಿ ಯಾವುದೂ ಇಲ್ಲ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ಅಸ್ಸಾಂನಲ್ಲಿ. ಕಾಜಿರಂಗ್ ರಾಷ್ಟ್ರೀಯ ಉದ್ಯಾನವನವು ಅಸ್ಸಾಂನಲ್ಲಿ ಇದೆ. ಮುಂದಿನ ಪ್ರಶ್ನೆ, ಎಷ್ಟು ವರ್ಷಗಳ ನಂತರ ರಾಷ್ಟ್ರೀಯ ಜನಗಣತಿ ನಡೆಯುತ್ತದೆ? ಆಪ್ಷನ್ ಎ 10, ಆಪ್ಷನ್ ಬಿ 5, option C 3, option D 25. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ 10. 10 ವರ್ಷಗಳ ನಂತರ ರಾಷ್ಟ್ರೀಯ ಜನಗಣತಿಯು ನಡೆಯಲಿದೆ.